ಮನೆ ಗದ್ದೆ ನಟ್ಟಿ, ಅದಕ್ಕೋಸ್ಕರ ನಮ್ಮಮ್ಮ ಅಡುಗೆ ಮಾಡೋಕ್ಕೋಸ್ಕರನೇ ಬರಕ್ಕೆ ಹೇಳಿತ್ತು. ನಾನು ಅಲ್ಲಿ ಎಷ್ಟೇ ಅಡುಗೆ ಮಾಡೋಕೆ ಬಂದರೂ ಇಲ್ಲಿ ಅಡುಗೆ ಮಾಡ್ಬೇಕಾದ್ರೆ ನನಗೆ ಫುಲ್ಲು ಭಯ ಭಯದಲ್ಲೇ ಅಡುಗೆ ಮಾಡ್ತೀನಿ.
ತರಗೆಡೆ ಮುತ್ತೈದೆ.
ಸಾಂಬಾರ್ ರೆಡಿ ಆಗಿದೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಟಿದ್ದೀನಿ ಇವಾಗ. ಅದು ನ್ಯೂ ಟ್ರೆಂಡಾ? ಇದು ಹಿಂದಿನ ಕಾಲದ. ನಂಗೆ ಇದೇನೆ ಅಭ್ಯಾಸ.
ಯಾವ ಕೊಟ್ಟಿರೋ ನಿಂದು?
ಈಗ ಚೆನ್ನಾಗಿ ನಾನ್ ಬರ್ತೀನಿ. ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ನಮ್ಮ ಅಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಸೊ ಇವತ್ತು ಬೆಳಗ್ಗೆನೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ನೆನ್ನೆ ಬಂದಾಗಿಂದಲೂ ಫುಲ್ಲು ಕೋಲ್ಡು. ಇಲ್ಲಿ ಗಾಳಿ ಬೇರೆ ಜಾಸ್ತಿ ಇದೆ, ಚಳಿ. ನಾನು ಸ್ವೆಟರ್ ಏನೂ ತೊಗೊಬಂದಿಲ್ಲ. ನಂಗೆ ಆಲ್ರೆಡಿ ಸ್ವಲ್ಪ ದೂರ ಬರ್ತಿದ್ದಂಗೆ ಕೋಲ್ಡ್ ಸ್ಟಾರ್ಟ್ ಆಯಿತು. ಇಲ್ಲಿ ಬಂದಮೇಲೆ ಫುಲ್ಲು ಜಾಸ್ತಿ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಲ್ಲ, ಪ್ರತಿ ಸಲನೂ ನಾನು ಇಲ್ಲಿಗೆ ಬಂದಾಗ ಇದು ನನಗೆ ಕಂಪಲ್ಸರಿ ಇರುತ್ತೆ. ಕೋಲ್ಡ್ ಸ್ಟಾರ್ಟ್ ಆಗುತ್ತೆ ನನಗೆ, ಬರ್ತಾ ಬರ್ತಾನೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಅಡುಗೆಗಳನ್ನ ಸ್ಟಾರ್ಟ್ ಮಾಡ್ಕೋಬೇಕು. ಸೊ ಇವತ್ತು ಮನೆ ಗದ್ದೆ ನಾಟಿ, ಅದಕ್ಕೋಸ್ಕರ ನಮ್ಮಮ್ಮ ಅಡುಗೆ ಮಾಡೋಕ್ಕೋಸ್ಕರನೇ ಬರೋಕ್ಕೆ ಹೇಳಿತ್ತು. ಸೊ ನಮ್ಮಮ್ಮ ಒಬ್ರ ಕೈಲಿ ಆಗಲ್ಲ ಅಂದ್ಬಿಟ್ಟು ನಾನು ಬಂದೆ. ನಮ್ಮಮ್ಮ ಅಲ್ಲಿ ಒಬ್ರ ಕೈಲಿ ಆಗಲ್ಲ ಅಂದರೆ ನಮ್ಮಮ್ಮ ಮಾಡ್ತಾರೆ, ಆದರೆ ಗದ್ದೆ ನಾಟಿ ಹತ್ರ ನಮ್ಮಮ್ಮ ಅಲ್ಲಿ ಹೋಗುತ್ತೆ ಗದ್ದೆ ನಾಟಿ ಹಾಕೋಕ್ಕೆ. ಸೊ ಹಾಗಾಗಿ ಮನೇಲಿ ಯಾರೂ ಇರಲ್ಲ ಅಡುಗೆ ಮಾಡ್ಕೊಡೋಕ್ಕೆ ಅಂದ್ಬಿಟ್ಟು ನಾನು ಬಂದಿದ್ದು. ಸೊ ಪ್ರತಿ ಸಲ, ಪ್ರತಿ ವರ್ಷ, ಈ ವರ್ಷ ಬೆಳೆದ್ರೆ ನೆಕ್ಸ್ಟ್ ಬೆಳೆಯೋವರೆಗೂ ನಾವು ನಮ್ಮನೇಲೂ ಕೂಡ ನಾವು ಇದೇ ಅಕ್ಕಿನೇ ಊಟ ಮಾಡೋದು. ನಮ್ಮಮ್ಮ ಒಂದಿನನೂ ನಮಗೆ ಮಿಸ್ ಮಾಡಿಸಲ್ಲ ಅಕ್ಕಿನ. ಸೊ ಇವಾಗೆಲ್ಲ ಒಂದು ಖಾಲಿಯಾಗಿ ಒಂದು ವೀಕ್ ಆಗಿದೆ ಅನ್ನೋದಕ್ಕೆ ನಮ್ಮಮ್ಮ ಸೊ ನಮ್ಮ ಪಕ್ಕದ ಮನೆ ಅಣ್ಣ ಕೈಲಿ ಆಲ್ರೆಡಿ ಕೊಟ್ಟು ಕಳಿಸಿದ್ದಾರೆ. ನಾನು ಇಲ್ಲಿ ಬಂದಿದ್ದೀನಿ, ಅವ್ರು ಅಕ್ಕಿ ತಗೊಂಡು ಅಲ್ಲಿ ಮನೆ ಹತ್ರ ಹೋಗಿದ್ದಾರೆ ಆ ಥರ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಒಂದು ಚಿಕ್ಕ, ನಮ್ಮಮ್ಮ ಏನಕ್ಕೂ ಕರೆಯಲ್ಲ ನಮ್ಮ ಮನೆ. ಎಸ್ಪೆಷಲಿ ಹೇಳ್ಬೇಕಂದ್ರೆ ನಮ್ಮಮ್ಮ ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಮಕ್ಳ ಮೇಲೂ ಡಿಪೆಂಡ್ ಆಗಲ್ಲ, ಯಾರ ಮೇಲೂ ಡಿಪೆಂಡ್ ಆಗಲ್ಲ. ನಮ್ಮಮ್ಮ ಬಂದ್ಬಿಟ್ಟು ನಮ್ಮಮ್ಮ ಕೆಲಸದ ಮೇಲೆ ಜಾಸ್ತಿ. ಸೊ ಬಾ ಅಡುಗೆ ಮಾಡಿಕೊಡು ಆದರೆ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು, ಹೇಗಿದ್ರು ಸ್ಯಾಟರ್ಡೆ ಸಂಡೇ ಇದೆಯಲ್ಲ ಬಾ, ನಾನೇ ಹೇಳಿದ್ದೆ ಸ್ಯಾಟರ್ಡೆ ಸಂಡೇ ಟೈಮೇನೆ ಇಟ್ಕೊಮ್ಮ, ನಾನು ಶುಕ್ರವಾರ ಬರ್ತೀನಿ ಸಂಜೆ ಹಾಗೆ ಅಂತ. ಸೊ ನಮ್ಮಮ್ಮ ಅದೇ ಥರನೇ ನಾನು ಹೇಳಿದೆ ಅಂತ ಇಟ್ಕೊಂತು, ನನಗೂ ಗೊತ್ತಿಲ್ಲ. ಸೊ ಅಲ್ಲಿ ನೋಡಿದ್ರೆ ಕ್ಯೂಟಿ ರುದ್ದಿ ಇಬ್ರಿಗೂ ಒಂದೇ ದಿನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. ಸೊ ಇವಾಗ ಅನಿ ಆಲ್ರೆಡಿ ಬೆಳಗ್ಗೆನೇ ಎದ್ದು ರೆಡಿ ಮಾಡಿ ಕಳಿಸಿದ್ದಾರೆ.
ಸೊ ಅದೇನು ಪ್ರಾಬ್ಲಮ್ ಇಲ್ಲ. ಅವ್ರ ಅತ್ತೆ ಮತ್ತು ನಮ್ಮ ಮೇಲ್ಗಡೆ ಮನೇಲಿದ್ದಾರೆ, ಅವರೆಲ್ಲ ಮೇಕಪ್ ಎಲ್ಲ ಮಾಡಿಬಿಟ್ಟು ವೃದ್ಧಿಗೆ ಕಳಿಸಿದ್ದಾರೆ. ವೃದ್ಧಿದ ಡ್ಯಾನ್ಸ್ ಎಲ್ಲ ಇದೆ ಇವತ್ತು. ಸೊ ನೋಡೋಣ, ನಾನು ಏನಾದ್ರೂ ವಿಡಿಯೋ ತೊಗೊಂಡಿದ್ರೆ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಬನ್ನಿ, ಇವತ್ತಿನ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಅವರೆಲ್ಲರೂ ಸೊಸಿ ಕೀಳಕ್ಕೆ ಬಂದಿದ್ದಾರೆ ಇವತ್ತು. ಇವಾಗ ಆಲ್ರೆಡಿ 8 ಓ ಕ್ಲಾಕ್ ಹೋಗಿದ್ದಾರೆ. ಸೊ 8 ಓ ಕ್ಲಾಕ್ ಆಗ್ತಾ ಬಂತು, ಇವಾಗ ಹೋಗಿದ್ದಾರೆ ಆಲ್ರೆಡಿ ಗದ್ದೆ ಹತ್ರ ಎಲ್ಲ. ನಮ್ಮ ಅಮ್ಮನೂ ಇವಾಗ ಗದ್ದೆ ಹತ್ರ ಹೋದರು. ಸೊ ಇವಾಗ ಬೆಳಗಿನ ತಿಂಡಿಗೆ ಪುಳಿಯೋಗರೆ ಮಾಡ್ಬೇಕು ಅವ್ರು ಎಲ್ಲರಿಗೂ. ಮಧ್ಯಾಹ್ನ ನಾನ್ ವೆಜ್. ನಮ್ಮ ಕಡೆ ಗದ್ದೆ ನಾಟಿ ಈ ಥರ ಇದಂದರೆ, ಗದ್ದೆ ಕೆಲಸ ಅಂದರೆ ಫುಲ್ಲು ನಾನ್ ವೆಜ್ ಇರಲೇಬೇಕು. ಸೊ ಚಿಕನ್ ಸಾಂಬಾರು, ಮುದ್ದೆ ಅದು ಫೇಮಸ್ಸು. ಸೊ ಅದನ್ನು ಮಾಡಬೇಕು ಮಧ್ಯಾಹ್ನಕ್ಕೆ. ಇವಾಗ ಅವರೆಲ್ಲರಿಗೂ ಪುಳಿಯೋಗರೆ ಮಾಡಿಕೊಡು ಅಂತ ಹೇಳಿದೆ. ಸೊ ಪುಳಿಯೋಗರೆ ಮಾಡಬೇಕು. ನಾನು ಹೋಗಿ ಇವಾಗ ಸೊಸಿ ಕೀಳ್ತಾ ಇದ್ದಾರೆ. ನಾನು ತುಂಬ ವರ್ಷ ಆಗಿದೆ ಸೊಸಿ ಕೀಳೋದೆಲ್ಲ, ಅದಕ್ಕೆ ಗದ್ದೆ ಹತ್ರ ಒಂಚೂರು ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ನಮ್ಮ ಅಮ್ಮ ಬೇಡ, ಲೇಟ್ ಆಗುತ್ತೆ, ಸೊ ಅಲ್ಲೇ ಇರು ಅಂತ ಹೇಳಿದ್ರು. ಇದೇನೋ ಸೌಂಡ್ ಬರ್ತಾ ಇದೆ, ಕಳೆ ಕೀಳೋದು ಬರುತ್ತಲ್ಲ ಮಿಷಿನ್, ಅದರಲ್ಲಿ ಮನೆ ಹತ್ರ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ಒಳಗಡೆ ಅಷ್ಟು ಕ್ಲಾರಿಟಿ ಇಲ್ಲ, ಆಚೆ ಬಂದರೆ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ. ಸೊ ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಇದು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ನಿಮ್ಮ ಪ್ರೀತಿ ಕಮೆಂಟನ್ನು ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮಮ್ಮ ನೋಡಿ ಅಲ್ಲಿ ಬರ್ತಾ ಇದ್ದಾರೆ ಗದ್ದೆ ಹತ್ರ, ನಮ್ಮ ಗದ್ದೆ ಇರೋದಲ್ಲೇ. ಸೊ ಇಲ್ಲಿ ಕಾವಲೆ ನೀರು ಬಿಟ್ಟಿದ್ದಾರೆ. ನನ್ನ ಹಳೆಯ ಬ್ಲಾಗ್ಗಳಲ್ಲಿ ನೋಡಿದ್ರೆ ಗೊತ್ತಿರುತ್ತೆ. ಸೊ ನಮಗೆ ಕಾವಲೆ ಇಲ್ಲಿ ಬಂದಾಗ ಕಾವಲೆ ನೀರು ಬಿಟ್ಟಾಗ ಇದರಲ್ಲಿ ಫುಲ್ ಆಟ ಆಡೋದೇ ಕೆಲಸ. ಇದು ನಮ್ಮ ದೊಡ್ಡಪ್ಪ ಅವ್ರ ಮನೆದು, ಆಲ್ರೆಡಿ ಅವ್ರು ನಾಟಿ ಮಾಡಿದ್ದಾರೆ. ಮನೆಗೆ ಬರಕ್ಕೆ ಬರ್ತಾ ಇದೆಯಮ್ಮ? ಮನೆಗೆ ಬಾಲ್ ಸಸಿಕಿಲ ಹತ್ರ ನೋಡ್ಕೊಬಿಟ್ಟು ಬರ್ತೀನಿ. ಸಸಿಕಿಲ ಹತ್ರ ಅಲ್ಲಿ ನೋಡ್ಕೊಬಿಟ್ಟು ಬರ್ತೀನಿ. ಹಾಂ ಹಾಂ, ರಾತ್ರಿ. ಹಾಂ, ಚೆನ್ನಾಗಿದ್ದೀನಿ. ಇಲ್ಲ, ಬಾಸ್ ಕರ್ಕೊಂಬಂದ ಮೇಲೆ ಗದ್ದೆ ಒಳಗೆ ಬಿದ್ದಿರ್ತಾನೆ. ಅದೇನೆ ಗದ್ದೆ ಒಳಗೆ ಬಿದ್ದಿರ್ತಾನೆ ಅಷ್ಟೇನೆ. ಚೆನ್ನಾಗಿದ್ದೀನಿ ಕಣವ. ಹಾ, ಚೆನ್ನಾಗಿದ್ದಾರೆ ಎಲ್ರು, ಎಲ್ಲರೂ ಚೆನ್ನಾಗವ್ರೆ. ಇಲ್ಲ, ಮಕ್ಳನ್ನ ಯಾರು ನೋಡ್ಕೊಂತಾರ ಅವ್ರು ಬಂದ್ರೆ?
ಇವತ್ತು ನಾಳೆ ಹೋಗ್ಬೇಕಲ್ಲ.
ಅತ್ತೆಗೆ ಎರಡು ಬಾಟ್ಲು ಕೊಟ್ರೆ ಸಾಕು. ನೋಡಿದ್ರಲ್ವಾ, ನಾನು ಊರಿಗೆ ಹೋದಾಗ ಎಲ್ಲರೂ ನನ್ನನ್ನು ಬಾಯಿ ತುಂಬ ಮಾತಾಡಿಸ್ತಾರೆ. ಅದು ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಸೊ ಅವ್ರೇನು ಕೊಡೋದು ಬೇಡ, ಬಾಯಿ ತುಂಬ ಚೆನ್ನಾಗಿದೆಯಾ, ಯಾವಾಗ ಬಂದೆ ಅಂತ ಮಾತಾಡಿಸ್ತಾರಲ್ವ, ಅದು ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂತಲೇ ಹೇಳ್ಬೋದು. ನನಗಂತೂ ಸಖತ್ ಇಷ್ಟ ನಮ್ಮೂರಿನ ಜನ, ಅವ್ರು ಮಾತಾಡೋದು ಎಲ್ಲ ನಂಗೆ ತುಂಬಾ ಇಷ್ಟ. ಹಾಗೆ ನಿಮಗೆ ಕನ್ಫ್ಯೂಸ್ ಆಗ್ತಾ ಇರ್ಬೋದು, ಯಾರನ್ನ ಪುಟ್ಟಿ ಪುಟ್ಟಿ ಅಂತ ಕರೀತಾ ಇದ್ದಾರೆ ಅಂತ. ಸೊ ನನ್ನ ಹೆಸರು ಪುಟ್ಟಿ ಅಂತ. ಸೊ ಪುಟ್ಟಿ ಅಂದರೆ ನನ್ನ ಚಿಕ್ಕ ವಯಸ್ಸಿಂದನೂ ಎಲ್ಲರೂ ಪುಟ್ಟಿ ಪುಟ್ಟಿ ಅಂತಲೇ ಕರೆಯೋದು. ಸೊ ನನ್ನ ಎಲ್ಲ ಎಲ್ಲಿಂದ ಎಲ್ಲಿ ತನಕ ಹೋದ್ರೂ ನಮ್ಮ ಫ್ಯಾಮಿಲಿಲಿ ನನ್ನ ಹೆಸರು ಪುಟ್ಟಿ ಅಂತಲೇ ಗೊತ್ತು. ದೇವಿಕಾ ಅಂದರೆ ಯಾರಿಗೂ ಅಷ್ಟು ಬೇಗ ಗೊತ್ತಾಗಲ್ಲ. ಇವಾಗಿನ ಮಕ್ಕಳಿಗೆ ಅಷ್ಟೇ ಗೊತ್ತಿರುತ್ತೆ ನಾನು ದೇವಿಕಾ ಅಂತ. ಅದು ಬಿಟ್ಟರೆ ಏಕೆ ಅವರಿಗೆಲ್ಲ ಹೋಗಲಿ, ನಮ್ಮ ಅಮ್ಮಂಗೆ ಗೊತ್ತಿರಲ್ಲ ದೇವಿಕಾ ಅಂದರೆ ಯಾರು ಅಂತ. ಸೊ ಪುಟ್ಟಿ ಅಂದರೆ ಅಷ್ಟು ಕಂಠಪಾಠ ಆಗ್ಬಿಟ್ಟಿದೆ ನನ್ನ ಹೆಸರು. ಪುಟ್ಟವ್ವ ಪುಟ್ಟಿ ಪುಟ್ಟಿ ಅಂತ ಕರೀತಾರೆ ನಮ್ಮೂರಲ್ಲೆಲ್ಲ. ಹಾಗೆ ನಾನು ಕೂಡ ಬಂದಲ್ವಾ, ಸೊ ಇನ್ನೂ ಟಿಫನ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಇತ್ತು, ಸ್ವಲ್ಪ ಲೇಟಾಗೆ ತಗೊಂಬ ಅಂತ ಹೇಳಿದ್ರು. ಹಾಗಾಗಿ ಇವಾಗ ಏನಂದರೆ ಸೊಸಿ ಎಲ್ಲ ಕಿತ್ವ ಆದಮೇಲೆ ಅವರು ಟಿಫನ್ ಮಾಡಿಬಿಟ್ಟು ಆಮೇಲೆ ಗದ್ದೆ ನಟ್ಟಿಗೆ ಹೋಗ್ತಾರೆ. ಅದಕ್ಕೇ ಟೈಮ್ ಇದೆಯಲ್ಲ ಇನ್ನೂ ಅಷ್ಟು ಕೀಳೋದಿತ್ತು, ನಾನು ಸ್ವಲ್ಪ ಕೀಳೋಣ ಅಂತ. ನಾನು ಇದನ್ನು ಚಿಕ್ಕ ವಯಸ್ಸಲ್ಲಿ ಅಂದರೆ ನಾನೊಂದು ಕಾಲೇಜ್ಗೆ ಹೋಗೋ ತನಕನೂ ಈ ಕೆಲಸ ಎಲ್ಲ ಮಾಡ್ತಾಯಿದ್ದೆ. ನಮ್ಮಮ್ಮ ಜೊತೆ ಬಂದು ಮಾಡೋದು, ಈ ಥರ ಎಲ್ಲ ಕೀಳ್ತಾ ಇರಲ್ಲ, ಇವ್ರ ಜೊತೆ ಎಲ್ಲ ಸೇರಿಕೊಂಡು ಅದು ಎಷ್ಟು ಖುಷಿ ಇರುತ್ತೆ ಗೊತ್ತಾ, ಅಲ್ಲಿ ಎಷ್ಟು ಕಾಮಿಡಿ ಇರುತ್ತೆ, ನಕ್ಕೊಂಡು ಎಲ್ಲ ಮಾತಾಡಿಕೊಂಡು ಕೀಳ್ತಾಯಿದ್ವು. ಮತ್ತು ಅಲ್ಲಿರೋರೆಲ್ಲರೂ ನಮ್ಮ ರಿಲೇಟಿವ್ಸ್ಗಳೇ. ಸೊ ಅದೇನು ಮುಯ್ಯಾಳು ಮಾಡ್ಕೊಳ್ಳೋದು, ಸೊ ಅವ್ರ ಮನೆಗೆ ನಮ್ಮ ಅಮ್ಮ ಹೋಗಿ ಮಾಡೋದು, ಅವ್ರು ನಮ್ಮ ಮನೆಗೆ ಬಂದು ಮಾಡೋದು ಎಲ್ಲ ಚೆನ್ನಾಗಿ ಗೊತ್ತಿರೋರೇನೆ. ಸೊ ಹಾಗಾಗಿ ಅವ್ರ ಜೊತೆ ಎಲ್ಲ ಚೆನ್ನಾಗಿ ಮಾತಾಡಿಕೊಂಡು ನಾನು ಒಂದು ಕಿತ್ತೆ. ಕಿತ್ತಾದ್ಮೇಲೆ ಅದೇನಾಯ್ತು ಅಂದರೆ ಕಡ್ಡಿದೆ, ಅದು ಕಟ್ಟೋದಕ್ಕೆ ಹೋದೆ, ಅದು ಗಂಟು ಕರೆಕ್ಟಾಗಿ ಬಿದ್ದಿಲ್ಲ, ಹಾಗಾಗಿ ಅದು ಒಡೆದೋಯ್ತು. ಸೊ ಹಾಗೆಯೇ ಗದ್ದೆ ಎಲ್ಲ ಒಂದು ಕಡೆಯಿಂದ ಅವರು ಅಲ್ಲಿ ಕಾಣಿಸ್ತಾ ಹಿಂದೆ ಅವರೆಲ್ಲ ಮಟ್ಟ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಇವರೆಲ್ಲ ಸೊಸೆ ಕೀಳೋ ಅಷ್ಟೊತ್ತಿಗೆ ಅವರು ಸೊಸಿಗಳನ್ನೆಲ್ಲ ತಗೋಗಿ ಗದ್ದೆಗೆಲ್ಲ ಹಾಕಿ ಸೊ ರೆಡಿ ಮಾಡ್ಕೊತಾರೆ.
ಬಾ ಸಾಕು.
ಸೊ ಒಂದೆರಡು ಕಂತೆ ಕಿತ್ತೆ, ನಮ್ಮಮ್ಮ ಟೈಮ್ ಆಗುತ್ತೆ ಹೋಗು ಮಾಡೋದಕ್ಕೆ ಅಂತ ಹೇಳಿದ್ರು, ಹಾಗಾಗಿ ಹೊರಟೆ. ಸೊ ಹಾಗೆ ಒಂದು ಕಿತ್ತಿದ್ನಲ್ವ, ಅದೆರಡನ್ನ ಎತ್ತಿ ತೋರಿಸ್ತಾ ಇದ್ದೆ ನಾನು ಕಿತ್ತಿರೋದು ಅಂತ. ಸೊ ವೀಡಿಯೋಗೆ ಹಾಗೆ ಇದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀನಿ. ಸೊ ಈ ಕೆಲಸ ಎಲ್ಲ ನನಗೆ ಮಾಡಿ ಅಭ್ಯಾಸ ಇರೋದ್ರಿಂದ ನನಗೇನಂಗೆ ಅನಿಸಲ್ಲ ಇದೆಲ್ಲ ಹೊಸದು ಅಂತ. ಒಂಥರ ಚೆನ್ನಾಗಿರುತ್ತೆ ಅವ್ರ ಜೊತೆ ಎಲ್ಲ ಸೇರಿಕೊಂಡು ಈ ಕೆಲಸ ಮಾಡೋದಕ್ಕೆ.
ಹಾಗೆಯೇ ನಾನು ಎಷ್ಟೇ ಸಿಟಿಯಲ್ಲಿದ್ರೂ ನಮ್ಮ ಊರು, ನಮ್ಮೂರ ಕಲ್ಚರು, ನಮ್ಮೂರ ಭಾಷೆ ಇದನ್ನೆಲ್ಲ ನಾನು ಮರೆಯೋದಕ್ಕೆ ಆಗಲ್ಲ. ಸೊ ನಾನು ಸಿಟಿಲಿದ್ದಾಗ ಹೇಗಿರ್ತೀನಿ ಹಾಗೇ ಇರ್ತೀನಿ. ಹಳ್ಳಿಗೆ ಹೋದರೆ ನಮ್ಮ ಜನದ ಜೊತೆ ಹೊಂದ್ಕೊಂಡು ಅಲ್ಲಿ ಹೇಗಿರಬೇಕು ಹಾಗೇ ಇರ್ತೀನಿ. ಸೊ ಇಲ್ಲಿಗೆ ಬಂದಾಗ ಅಲ್ಲಿ ಥರ ಮಾತಾಡಲ್ಲ, ಅಲ್ಲಿ ಬಂದಾಗ ಇಲ್ಲಿ ಥರ ಮಾತಾಡಲ್ಲ. ಸೊ ಅಲ್ಲಿಗೆ ಹೊಂದ್ಕೊಂಡು ಹೋಗ್ತೀನಿ. ಅದೇನೇ ಹೇಳ್ತಾರಲ್ಲ, ಸಿಟಿಗೂ ಸೈ ಹಳ್ಳಿಗೂ ಸೈ ಅಂತ. ಸೊ ಆ ಥರ <laughs> ಕ್ಯಾರೆಕ್ಟ್ರು ನಂದು.
ಟಿಫನ್ ಎಲ್ಲ ಮಾಡ್ಕೊಂಡಾಯ್ತು. ಇವಾಗ ತೊಗೊಂಡು ಹೋಗಬೇಕು. ಎಲ್ಲ ಎತ್ತಿಟ್ಕೊಂಡಿದ್ದೀನಿ ತೊಗೊಂಡು ಹೋಗೋದಕ್ಕೆ. ಸೊ ನಾನು ಅಲ್ಲಿ ಎಷ್ಟೇ ಅಡುಗೆ ಮಾಡೋಕ್ಕೆ ಬಂದರೂ ಇಲ್ಲಿ ಅಡುಗೆ ಮಾಡ್ಬೇಕಾದ್ರೆ ನನಗೆ ಫುಲ್ಲು ಭಯ ಭಯದಲ್ಲೇ ಅಡುಗೆ ಮಾಡ್ತೀನಿ. ಫೈನಲಿ ಇಲ್ಲಿ ಪುಳಿಯೋಗರೆ ಮಾಡಿಕೊಂಡು ಇವಾಗ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಗದ್ದೆ ಹತ್ರ ಹೋಗೋಣ, ಅವ್ರಿಗೆಲ್ಲ ಊಟ ಕೊಟ್ಬಿಟ್ಟು ಬರೋಣ. ಆಯಿತಾ, ಬಾಕ್ಸಿಗೆ ಹಾಕೊ ಬಂದ್ಬಿಡು ಅಂತು, ಇಲ್ಲಾಂದರೆ ಟಬ್ಗೆ ಹಾಕೊಬಾ ಅಂತ. ಅದಕ್ಕೆ ನಾನು ಬಾಕ್ಸಿಗೆ ಹಾಕೋಗೋಣ, ಬಿಸಿ ಇರುತ್ತೆ ಅಂದ್ಬಿಟ್ಟು ಬಾಕ್ಸಿಗೆ ಹಾಕೊಂಡಿದ್ದೀನಿ. ತಟ್ಟೆಗಳು ಎತ್ಕೊಂಡಿದ್ದೀನಿ. ಬನ್ನಿ, ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ.
ತಕಬೇಡ ಕಣವ, ಪಾದ ಹೇಳು ಮಗ ಕಣ, ಪಾದ ಹೇಳು ಮಗ.
ಆಯಿತು ಆಂಟಿ, ನಿಮಗೆ ಬೇಜಾರಾಗಲ್ಲ ಬಿಡಂಟಿ.
ನೋಡಿದಿ ಇನ್ನು ಹಂಗೇನ್ ಬೇಕಿಲ್ಲ, ನಿನ್ ಗಂಡ ಏನಾರ ಅನ್ಕೊಂಡ್ರ ಆಮೇಲೆ.
ಅಯ್ಯೋ.
ಗಂಡ ಎಲ್ಲಿ ಬರ್ತದ್ರಿ? ಅಲ್ಲ, ಅಲ್ಲಿ ತೋರಿಸ್ತಾಳೆ ಪಡ್ತಾನೆ.
ಚೆನ್ನಾಗಾಯ್ತು ಮತ್ತೆ.
ಅವ್ವ ಟೋಪಿನ ತೆಗ್ದಲ್ಲ, ಯಾಕವ ಬಿಡವ.
ಟೋಪಿ.
ಸರಗೆಡೆ ಮೋತೇರ ಹೋದೊಂದರಗೇಡೆ ಮೋದಾವಿಗೆ ಹೋದೊಂದರಗೇಣೆ ಮದುವೆ ಮಂಚ ಕೆರೆ ಬೇಗೇಳಿ ನಮಗೊಂದವ ಸಾರ. ಹೇಳು ಪುಟ್ಟ ಮಣಕ. ಹೇಳೆ.
ಹಾಂ, ಆಗಿದೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮೇಲೆ ಸಿಮ್ಮಲ್ಲಿ ಇಟ್ಟಿದ್ದೀನಿ. ಮಟನ್ ಎಲ್ಲ ಬೆಂದಿದೆ ಇವಾಗೆಲ್ಲ, ಸಾಂಬಾರಿದು ಕಂಪ್ಲೀಟಾಗಿ ಆಗಿದೆ. ಹಾಗೆ ಇಲ್ಲಿ ಮುದ್ದೆಗೆ ಒಂದು 3 ಚಂಬಷ್ಟು ನೀರಿಟ್ಟಿದ್ದೀನಿ. ಒಂದು 8ರಿಂದ 9, 10 ಒಳಗಡೆ 10 ಮಾಡು ಅಂತ ಹೇಳೈತೆ ಚಿಕ್ಕ ಚಿಕ್ಕ ಮುದ್ದೆನ. ಸೊ ಅದಕ್ಕೆ ಮುದ್ದೆಗೆ ನೀರಿಟ್ಟಿದ್ದೀನಿ. ಚಿಕನ್ ಸಾಂಬಾರು ಫಸ್ಟೇ ಮಾಡಿಟ್ಬಿಟ್ಟೆ ಅದಕ್ಕೆ. ಆಮೇಲೆ ರೈಸು ಕೂಡ ಆಗಿದೆ. ಒಂದು ಮುದ್ದೆ ಒಂದು ಮಾಡಿಕೊಂಡ್ರೆ ಆಯಿತು. ಸೊ ಆಲ್ರೆಡಿ ಬಂದು ಟೈಮು 2 o'clock ಆಗ್ತಾ ಇದೆ. ಸೊ ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರಲ್ಲ, ಹಾಗಾಗಿ ಲೇಟಾಗಿ ತಗೋವ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಇವಾಗ ಮತ್ತೆ ಗದ್ದೆ ಹತ್ರನೇ ಊಟನ ತೊಗೊಂಡೋಗ್ಬೇಕು.
ಸೊ ಇಲ್ಲಿಗೆ ಬಂದಾಗ ಟೇಸ್ಟ್ ನೋಡ್ಕೊಂಡು ನೋಡ್ಕೊಂಡು ಅಡುಗೆ ಮಾಡ್ತೀನಿ, ಯಾಕೆಂದರೆ ಸ್ವಲ್ಪ ಭಯ ಭಯ ಇರುತ್ತೆ ನನಗೆ. ಸೊ ಗೊತ್ತಿರೋ ರಿಲೇಟಿವ್ಸ್ ಎಲ್ಲ ಊರಲ್ಲಿ ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಂದರೆ ನಿನ್ನ ಮಗಳಿಗೆ ಏನು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ ಹೇಳ್ಬಾರ್ದು ಅಂದ್ಬಿಟ್ಟು. ಸೊ ಟೇಸ್ಟ್ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಟೇಸ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಎಲ್ಲ ಚೆನ್ನಾಗಾಗಿದೆ. ಮತ್ತು ಇನ್ನೊಂದಂದರೆ ಇಲ್ಲಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡಬೇಕಲ್ಲ, ಅದಕ್ಕೆ ಸ್ವಲ್ಪ ಭಯ ಒಂಥರ. ಹೆಂಗೆ ಅಂದರೆ ಅಡುಗೆ ಮಾಡೋಕೆ ಗೊತ್ತಿದ್ರು ನನಗೆ ಫುಲ್ಲು ಭಯ ಭಯ ಆಗ್ತಿದೆ ಬೆಳಗ್ಗೆಯಿಂದ. ಅಮ್ಮ ಏನಾದರೂ ಮಿಸ್ ಆಗ್ಬಿಟ್ರೆ, ಏನಾದ್ರೂ ಕೆಟ್ಟೋಗ್ಬಿಟ್ರೆ ಏನು ಮಾಡೋದಪ್ಪ, ಏನಾದರೂ ಯಾವುದಾದ್ರೂ ಮಿಸ್ ಆಗ್ಬಿಟ್ರೆ ಅಂತ ಪ್ರತಿಯೊಂದು ನೋಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಇವಾಗಲೂ ಒಂದ್ಸಲ ಚೆನ್ನಾಗಿದೆ ಅಂತ ಹೇಳಿದ್ರೆ ಮನಸ್ಸಿಗೆ ನೆಮ್ಮದಿ. ಸೊ ಮುದ್ದೆ ನೀರು ಕಾಯ್ದ ತಕ್ಷಣನೇ ಮುದ್ದೆ ಮಾಡ್ಕೋಬೇಕು. ನಮ್ಮಮ್ಮ ಫೋನ್ ಮಾಡಿದ್ರು, ಬೇಗ ಮಾಡ್ಕೊಂಡು ತಗೊಂಬಾ ಅಂತ. ಮುದ್ದೆ ಒಂದು ಮಾಡಿಕೊಂಡು ಬೇಗ ತಗೊಂಡು ಹೋಗೋಣ.
ಸೊ ಇವಾಗ ಊಟ ಬೇಡ ಅಂತ ಹೇಳಿದ್ರು, ಆಮೇಲೆ ಊಟ ಮಾಡ್ತೀನಿ ಅಂತ. ಸೊ ನೀರು ಬೇಕು ಅಂತ ಹೇಳಿದ್ರು, ಹಾಗಾಗಿ ನೀರು ತೊಗೊಂಡು ಇವಾಗ ಗದ್ದೆ ಹತ್ರ ಹೋಗ್ತಾ ಇದ್ದೀನಿ. ಊಟನ ಗದ್ದೆ ಎಲ್ಲ ಫುಲ್ ಇಟ್ಬಿಟ್ಟು ಆಮೇಲೆ ಮಾಡ್ತಾರಂತೆ. ಜಾರು ಹೋಗ್ತಾ ಇದ್ದು ಇಟ್ಕೊ.
ಗದ್ದೆನ ಆಲ್ರೆಡಿ ಅರ್ಧ ಹಾಕಾಗಿತ್ತು, ಇನ್ನು ಅರ್ಧ ಮಿಕ್ಕಿತ್ತು. ಅದನ್ನು ಹಾಕೋ ಅಷ್ಟರಲ್ಲಿ ನಮ್ಮಮ್ಮ ಆವಾಗಲೇ ಊಟ ಬೇಡ ಅಂತ ಹೇಳಿದ್ರು ಇಷ್ಟು ಬೇಗ. ಆಮೇಲೆ ಮತ್ತೆ ನನ್ನ ಗದ್ದೆ ಹತ್ರ ಬಂದಾದಮೇಲೆ ಹೋಗಿ ಬೇಗ ಮಾಡ್ಕೊಬಂದ್ಬಿಡು ಅಂತ. ನಾನು ಮುದ್ದೆಗೆಲ್ಲ ಇದು ಮಾಡಿಟ್ಟಿದ್ದನ್ನು ಆಫ್ ಮಾಡಿಬಿಟ್ಟು ಬಂದಿದ್ದೆ. ಸೊ ಫಸ್ಟು ಆ ಬಿಸಿ ಬಿಸಿ ಇರಲಿ ಮುದ್ದೆ ಅಂದ್ಬಿಟ್ಟು ಕೇಳ್ಕೊಂಡು ಹೋಗೋಣ, ನೀರು ಕೇಳಿದ್ರಲ್ಲ ಹಾಗೆ ಕೇಳ್ಕೊಂಡು ಹೋಗೋಣ ಅಂತ. ಆಮೇಲೆ ನೋಡಿದ್ರೆ ಇಲ್ಲ, ಹೋಗಿ ಬೇಗ ಮುದ್ದೆ ಮಾಡ್ಕೊಬಾ ಅಂತ ಹೇಳ್ತು ನಮ್ಮಮ್ಮ. ನಾನು ನೋಡಿ ಬದದ ಮೇಲೆ ಕಾಲಿಟ್ಬಿಟ್ಟು ಅದು ಫುಲ್ ಒಳಗಡೆ ಹೋಗ್ಬಿಡ್ತು. ಅದು ಅವಾಗ ತಾನೇ ಹಾಕಿದ್ರು, ನಾನು ನೋಡಿಲ್ಲ. ಫುಲ್ಲು ಒಳಗಡೆ ಜಸ್ಟ್ ಮಿಸ್ಸು ಬಿದ್ದು ಹೋಗೋದಕ್ಕೆ. ಹಾಗೆ ಅದು ಹುಷಾರಾಗಿ ನಡಿಬೇಕು. ನಾನು ನಾರ್ಮಲಾಗಿ ಇದು ಮಾಮೂಲಿ ಅದಾದರೆ ಗಟ್ಟಿ ಇರುತ್ತಲ್ಲ ಹಾಗೆ ಅಂದ್ಕೊಂಡು ನಡೀತಾ ಇದ್ದೆ. ಅದೇನೋ ಒಡೆದೋಗಿತ್ತು ಅಂತ ಇವಾಗ ಹೊಸ್ದಾಗಿ ಕಟ್ಟೆ ಹಾಕಿದ್ರು. ಅದು ನೋಡಿದ್ರೆ ಫುಲ್ಲು ಜಾರ್ಕೊಂಡು ಒಳಗಡೆ ಹೋಗ್ಬಿಡ್ತು. ಸೊ ಗದ್ದೆ ಮಧ್ಯದಲ್ಲಿ ನಡಿಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನಡಿಬೇಕು. ಜಸ್ಟ್ ಮಿಸ್ಸು ಹೆಂಗೆ ಕಂಟ್ರೋಲ್ ಮಾಡ್ಕೊಂಡು ನಿಂತ್ಕೊಂಡಿದ್ದೀನಿ ಅಂದರೆ, ಇಲ್ಲಾಂದರೆ ಗದ್ದೆ ಒಳಗಡೆ ಇರ್ತಾ ಇದ್ದೆ ನಾನು. ಸೊ ಕಾಲೆಲ್ಲ ತೊಳ್ಕೊಂಡು ನಮ್ಮಮ್ಮ ಬೇಗ ಹೋಗು ಟೈಮ್ ಆಗುತ್ತೆ ಅಂತ ಹೇಳ್ತಾ ಇದ್ದು. ಸೊ ನಾನು ಮಾಡಿದ್ದವಳು ಆಫ್ ಮಾಡಿಬಿಟ್ಟು ಬಂದಿದ್ದೆ. ಆಲ್ರೆಡಿ ನಾನು ಫಸ್ಟೇ ಮುದ್ದೆಗೆ ನೀರಿಟ್ಟಿದ್ದೆ, ಅದೆಲ್ಲ ಕಾಯ್ದಿತ್ತು, ನಾನು ಆಫ್ ಮಾಡಿದ್ನಲ್ವ, ಅಷ್ಟೊಂದೇನು ತಣ್ಣಗಿರಲಿಲ್ಲ. ಬೇಗ ಬಂದು ಪಟ ಪಟ ಅಂತ ಮುದ್ದೆ ಕಾಯಿಸ್ಬಿಟ್ಟು ನೀರನ್ನ ಇನ್ನು ಸ್ವಲ್ಪ ಸೊ ಮುದ್ದೆನ ಮಾಡಿಕೊಂಡೆ.
ಜಯಮ್ಮ ಎಂತ ಕಡ್ಡಿ ಇಟ್ಕೊಂಡೈತೆ ತಿರ್ಗಕ್ಕೆ.
ಗೊತ್ತಿಲ್ಲ.
ಇಲ್ಲಿ ಇಟ್ಕೊಂಡೈತಲ್ಲ, ಇದು ಇಟ್ಕೊಂಡ ತಿರ್ಗೋದು ಹೆಂಗ್ ಇಟ್ಕೊಳ್ಳೋದು?
ಹ್ಮ್. ಅದಕ್ಕೆ ಹಾಕೋದು ಅದ್ರ ಮೇಲೆ.
ನಿಂತ್ಕೊಂಡ ಕೂತ್ಕೊಂಡ?
ಕೂತ್ಕೊಳ್ಳ ಕೂತ್ಕೊಂತೀರಿ.
ನೀವು ಹೋಗಿಲ್ಲ, ನಂಗೆ ಅದ್ರಲ್ಲಿ ಬರಲ್ಲ, ಅದ್ರಲ್ಲಿ ಬರೋದಿಲ್ಲ ನನಗೆ.
ನಮ್ಮ ಮನೆ ಐತೆ ಒಂದು.
ಹಿಂದ್ಲ ಕಾಲದಾಗ ನಂಗೆ ಅದ್ರಲ್ಲೇ ತಿರ್ಗೋದು.
ಯಾವ್ದ್ರಲ್ಲಿ?
ಇದ್ರ ಬಸ್ಸಿನ ಬಟ್ಟಲ್ಲಿ.
ನೀವು ಇವಾಗ ಅದ್ರಲ್ಲೇ, ಅದು ನ್ಯೂ ಟ್ರೆಂಡಾ? ಇದು ಹಿಂದಿನ ಕಾಲದ. ನಂಗೆ ಇದೇನೆ ಅಭ್ಯಾಸ.
ತೆಳಗಾಯ್ತು ಮುಂದೆ.
ನಿಂತ್ಕೊ.
ಸೊ ಊಟ ಎಲ್ಲ ಮಾಡಿದ್ರು. ಎಲ್ರೂ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು. ನಂಗೆ ಸಖತ್ತು ಖುಷಿ ಆಯಿತು. ಹಾಗೆ ಇದೊಂದು ಗದ್ದೆನ ನೆಡೋದು ಬೇಡ ಅಂದ್ಕೊಂಡಿದ್ದು. ಇದೇನಾಗುತ್ತೆ ಅಂದರೆ ಕಾಲುವೆ ಪಕ್ಕ ಇರೋದ್ರಿಂದ, ಸೊ ಕಾಲುವೆಲಿ ನೀರು ಬಿಟ್ಟಾಗ ಅದು ಫುಲ್ಲು ತುಂಬ್ಕೊಬಿಟ್ಟಿರುತ್ತೆ. ಹಾಗೆ ಬೆಳಗ್ಗೆ ಫುಲ್ಲು ತುಂಬಿತ್ತು. ಆಮೇಲೆ ನೋಡಿದ್ರೆ ನೀರು ನಿಲ್ಲಿಸಿದ್ರು. ಇದಕ್ಕಿದ್ದಾಗೆ ನೀರು ಕಮ್ಮಿ ಆಯಿತು. ಕಮ್ಮಿ ಆದ ತಕ್ಷಣ ಇಮ್ಮಿಡಿಯೇಟ್ ಅದನ್ನು ಉಳಿಸ್ಬಿಟ್ಟು, ಸೊ ಇದೊಂದು ಗದ್ದೆ ಇತ್ತು, ಅದು ದೊಡ್ಡ ಗದ್ದೆ ಸ್ವಲ್ಪ, ಹಾಗಾಗಿ ಊಟ ಮಾಡಿಕೊಂಡು ಅದೊಂದು ಗದ್ದೆ ಹಾಕೋದು. ಹೆಂಗೆ ಊಟ ಇವ್ರು ಇದು ಮಾಡ್ತಾರೆ ಅಂದರೆ, ಹೊಟ್ಟೆ ತುಂಬ ಊಟ ಇದ್ದರೆ ಗದ್ದೆ ನಾಟಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವರು ಲಾಸ್ಟಲ್ಲಿ ಊಟ ಮಾಡ್ತಾರೆ. ಸೊ ಇಲ್ಲ ಅಂದರೆ ಮನೆಗೆ ಹೋಗ್ಬೇಕಾದ್ರೆ ಊಟ ಮಾಡ್ಕೊ ಹೋಗ್ತಾರೆ, ಆ ಥರ ಮಾಡ್ತಾರೆ. ಸೊ ನಂಗೆ ಗೊತ್ತಿರ್ಲಿಲ್ವಲ್ಲ, ನಾನು ಸ್ವಲ್ಪ ಬೇಗನೆ ಮಾಡಿಬಿಟ್ಟಿದ್ದೆ. ಇಲ್ಲಿ ಆ ಥರ ಅಂತ ಮಾಡೋದು, ಮನೆಗೆ ಹೋಗ್ಬೇಕಾದ್ರೆ ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ ಒಂದ್ಸಲ ಹೇಳಿದ್ರು. ಆಮೇಲೆ ಇಲ್ಲ ಬಿಡು, ಇದೊಂದು ಗದ್ದೆ ಇರುತ್ತಲ್ಲ, ಅದನ್ನು ಹಾಕೋದಕ್ಕೆ ಒಂದೇನು ಎಷ್ಟೊತ್ತು ಹಾಕೋದು, ಹಾಕ್ತೀವಿ, ಫಸ್ಟ್ ಊಟ ಮಾಡ್ಕೊತೀವಿ ಅಂತ ಹೇಳಿದ್ರು. ಫೈನಲಿ ಊಟ ಎಲ್ಲರೂ ಇಷ್ಟಪಟ್ಟರು. ಅಪ್ಪ ಮಾಡಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ಸೊ ಅಷ್ಟು ಭಯ ಪಟ್ಕೊಂಡು ಮಾಡೋದಕ್ಕೂ ಎಲ್ಲರೂ ಖುಷಿಯಿಂದ ಊಟ ಮಾಡಿದರು. ಹಾಗೇನೆ ಕೇಳಿ ಅವರ ಜನಪದ ಗೀತೆ ಹೇಗಿದೆ ಅಂತ.
ಬರಗೇಳಿ ಮೋದವಿಗೆ ಮೋದವರಿಗೆ ಮೋದಗ ಮಂತ್ರ ಕೇರಿ ಬೇಗೇಳಿ ನಮಗೊಂದವಸರ ಬ್ಯಾಗೇಳಿ ನಮಗೊಂದವಸರ ಬ್ಯಾಗೇಳಿ ನಮಗೆ ಅಲ್ಲಿ ಚಲವೈಗೆ ಕೋಟ ಬೋತಿ, ಅಲ್ಲಿ ಚಲವೈಗೆ ಕೋಟ ಬೋತಿ, ಅಲ್ಲಿ ಚಲವೈಗೆ ನೀನು ಕೋಟ ಬೋತಿ, ನಲ್ಲಿ ಯಾಕಾಯೇ ಮ್ಯಾಲಗಡಲೆ.
ಗದ್ದೆ ನಾಟಿ ಎಲ್ಲ ಮುಗಿಯೋ ಅಷ್ಟೊತ್ತಿಗೆ ಒಂದು 7 ಓ ಕ್ಲಾಕ್ ಆಗಿತ್ತು. ಸೊ ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಇನ್ನು ನೆಕ್ಸ್ಟ್ ಡೇ ನಾನು ಊರಿಗೆ ಹೊರಟ್ಬಿಟ್ಟು ಬರಬೇಕಾಗಿತ್ತು. ಅಮ್ಮ ಬೆಳಗ್ಗೆನೇ ಇನ್ನೊಂದು ಸ್ವಲ್ಪ ಗದ್ದೆ ಇತ್ತು, ಅದನ್ನು ನಾನು ಹಾಕ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು. ಸೊ ನಮ್ಮಮ್ಮ ಬರೋ ಅಷ್ಟೊತ್ತಿಗೆ, ನಮ್ಮಮ್ಮ ಇವಾಗ ಹೆಂಗೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಕೆಲಸ. ಸೊ ನಮ್ಮಮ್ಮಂಗೆ ಏನೂ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಕಸ ಗುಡಿಸ್ಕೊಳ್ಳೋಕ್ಕೂ ಖುಷಿ ಆಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ. ಅದಕ್ಕೆ ನಾನೇ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನೀರು ಬಿಟ್ಟಿದ್ರು. ಸೊ ಎಲ್ಲದಕ್ಕೂ ನೀರು ತುಂಬಿ ಮನೆಯೆಲ್ಲ ಅಮ್ಮಗೆ ನೀಟಾಗಿ ಶೆಲ್ಫೆಲ್ಲ ಒರೆಸ್ಬಿಟ್ಟು ಹಾಗೆ ಮನೆಯೆಲ್ಲ ಒರೆಸ್ಕೊಟ್ಟೆ. ಸೊ ನಮ್ಮ ಅಮ್ಮ ಇಲ್ಲಾಂದ್ರೆ ಏನು ನನ್ನ ಹತ್ರ ಮಾಡಿಸ್ಕೊಳ್ಳಲ್ಲ, ಅವರೇ ಮಾಡ್ತಾರೆ. ನನಗೆ ನೋಡೋಕ್ಕಾಗಲಿಲ್ಲ ಈ ಸಲ ಮನೆಗೆ ಹೋದಾಗ. ಸೊ ಅಷ್ಟೊಂದು, ಯಾಕೆಂದರೆ ಬೆಳಗ್ಗೆ ಅವರು ಒಂದು 7 ಓ ಕ್ಲಾಕಿಗೆ ಹೋದರೆ ಇನ್ನು ಸಂಜೆ ಬರೋ 7 ಓ ಕ್ಲಾಕ್ ಆಗುತ್ತೆ. ಬಂದು ತುಂಬ ಸುಸ್ತಾಗಿರುತ್ತೆ. ಯಾಕೆಂದರೆ ಒಂದಿನ ನಮಗೆ ಓಡಾಡ್ಕೊಂಡು ಅಡುಗೆ ಮಾಡಿದ್ದಕ್ಕೇ ಬ್ಯಾಕ್ ಪೇನು, ಸುಸ್ತು ಅನ್ನಿಸ್ತಾ ಇತ್ತು. ಇನ್ನು ಪಾಪ ಅವ್ರು ರೆಗ್ಯುಲರಾಗಿ ಅಷ್ಟು ಕೆಲಸ ಮಾಡೋರಿಗೆ ಹೇಗಿರುತ್ತಲ್ವ, ಅದಕ್ಕೇ ನಮ್ಮ ಅಮ್ಮಂಗೆ ನೀರೆಲ್ಲ ಕೆಲಸ ಮಾಡಿಕೊಟ್ಟು, ಹಾಗೇನೆ ನಮ್ಮ ಅಮ್ಮ ಬರೋ ಅಷ್ಟೊತ್ತಿಗೆ ನೀರು ಕಾಯಿಸೋಣ, ಇನ್ನು ನಾನು ಸ್ನಾನ ಮಾಡ್ಕೋಬೇಕಾಗಿತ್ತು ಅಂದ್ಬಿಟ್ಟು ಅಂಡೆ ಒಲೆಗೆ ಉರಿ ಹಾಕಿದ್ದೆ. ಸೊ ನನಗೆ ನಮ್ಮ ಊರಿಗೆ ಹೋದಾಗ ಚೆನ್ನಾಗಿ ಬಿಸಿ ನೀರು ಸ್ನಾನ ಮಾಡಬೇಕು ಅಂದ್ರೆ ಅಲ್ಲಿ ಈ ಅಂಡೆ ಒಲೆ ಸ್ನಾನ ಮಾಡಬೇಕು ಅಂತ ನಮ್ಮ ಅಮ್ಮಂಗೂ ಇಷ್ಟ. ನನ್ನನ್ನು ಹಾಗೆ ಕಳಿಸೋದೇ ಇಲ್ಲ. ಸೊ ಸೌದೆ ಎಲ್ಲ ತಂದು ಇಟ್ಬಿಟ್ಟು ಹೋಗಿತ್ತು ಸ್ನಾನ ಮಾಡೋಕ್ಕೆ ಉರಿ ಹಾಕು ಅಂತ. ಸೊ ನಾನು ಒಲೆ ಎಲ್ಲ ಹಚ್ಚಿ ಉರಿ ಹಾಕ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆ ಪಕ್ಕದಲ್ಲೇ ಹೂವು ಇದ್ವು, ದಾಸವಾಳ ಹೂವು. ಇದೊಂಥರ ಮರ ಥರ ಆಗ್ಬಿಟ್ಟಿದೆ, ಆದರೆ ಹೂವು ಚೆನ್ನಾಗಿ ಬಿಡುತ್ತೆ, ಅಷ್ಟು ಅಗಲ್ಕೊಬಿಟ್ಟಿದೆ. ಕೆಳಗಡೆ ಎಲ್ಲ ಹೂ ಬಿಡಲ್ಲ, ಮೇಲ್ಗಡೆ ಫುಲ್ಲು ಹೋಗಿ ಅಲ್ಲಿ ಹೂವು ಬಿಡುತ್ತೆ. ಸೊ ಹೂವು ಎಲ್ಲನೂ ಕೂಡ ಕಿತ್ತು ಇಡ್ತಾ ಇದ್ದೆ ಪೂಜೆಗಾಗತ್ತೆ ಅಂತ. ಮತ್ತು ನನಗೆ ಕೋಲ್ಡ್ ಬೇರೆ ಹೆವಿ ಅನ್ನಿಸ್ತಾ ಇತ್ತು. ಹಾಗಾಗಿ ನಮ್ಮ ಮನೆ ಮುಂದೆ ನಿಂಬೆಹಣ್ಣಿನ ಗಿಡ, ಅದು ಫುಲ್ಲು ಲೆಮನ್ ಗಿಡ, ಒಂದು ಗಿಡ ಫುಲ್ಲು ಛತ್ರಿ ಥರ ಹಬ್ಕೊಬಿಟ್ಟಿದೆ. ಅದ್ರದ್ದು ಸ್ಮೆಲ್ ಮಾಡ್ತಾ ಇದ್ದೆ. ಅದೇನಾಗುತ್ತೆ, ಏನಾದ್ರೂ ಹಾರ್ಡಾಗಿ ಸ್ಮೆಲ್ ತಗೊತಾ ಇದ್ದರೆ ಅದು ಸ್ವಲ್ಪ ನನಗೆ ರಿಲೀಫ್ ಅನಿಸುತ್ತೆ. ಅದರಲ್ಲೂ ಈ ಲೆಮನ್ ಸ್ಮೆಲ್ ಅಂದರೆ ನಂಗೆ ಸಖತ್ ಇಷ್ಟ. ಹಾಗಾಗಿ ಆ ಸ್ಮೆಲ್ನ ತಗೊತಾ ಇದ್ದೆ, ಸ್ವಲ್ಪ ಮೂಗು ರಿಲೀಫ್ ಆಗಲಿ ಅಂತ. ಸೊ ನಮ್ಮ ಪಕ್ಕದ ಮನೇಲಿ ಹೂವುಗಳು ಬಿಟ್ಟಿದ್ವು, ಅದೇ ತೋರಿಸ್ತಾ ಇದೆ ಎಷ್ಟು ಚೆನ್ನಾಗಿ ಬಿಟ್ಟಿದ್ದು. ಇದು ಲಿಲಿ ಫ್ಲವರು ಸಖತ್ತಾಗಿ ಬಿಟ್ಟಿತ್ತು. ಸೊ ಅವರು ಗಿಡಗಳನ್ನ ಸ್ವಲ್ಪ ಫ್ಲವರೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ತಾರೆ, ಚೆನ್ನಾಗಿದೆ. ನಾನು ಹೋದಾಗೆಲ್ಲ ಅಲ್ಲಿ ಹೋಗ್ಬಿಟ್ಟು ಯಾವ್ಯಾವ ಗಿಡ ಹಾಕಿದ್ದಾರೆ ಅಂತ, ನನಗೆ ಫಸ್ಟ್ ಗಿಡಗಳು ಅಂದರೆ ತುಂಬ ಇಷ್ಟ. ಹಾಗಾಗಿ ಯಾವ್ದ್ಯಾವ್ದು ಹೊಸ ಹೊಸ ಗಿಡ ಹಾಕಿದ್ದಾರೆ ಅಂತ ನೋಡ್ಕೊಬರೋದು. ಹಾಗೆ ನೋಡಬೇಕಾದ್ರೆ ನನ್ನ ಕಣ್ಣಿಗೊಂದು ಬಿತ್ತು, ನಿಮಗೂ ತೋರಿಸ್ತೀನಿ ಇರಿ ಏನದು ಅಂತ. ಹಾಗೆ ನೋಡ್ತಾ ಇರ್ಬೇಕಾದ್ರೆ ಇಲ್ಲೊಂದು ಹಕ್ಕಿ ನೋಡಿ ಗೂಡು ಕಟ್ಟಿ 4 ಮೊಟ್ಟೆ ಇಟ್ಟಿತ್ತು. ಯಾವ ಹಕ್ಕಿ ಅಂತ ಗೊತ್ತಿಲ್ಲ, ಸೊ ಯಾವುದೋ ಚಿಕ್ಕದಿರುತ್ತೆ ಅಂತ ಅನ್ಕೋತೀನಿ. ಎಷ್ಟು ಕ್ಯೂಟಾಗಿದೆ ಅಂತ. ಇನ್ನು ಊರಿಗೆ ಹೊರಡ್ಬೇಕಾಗಿತ್ತು. ನಾನು ರೆಡಿ ಆಗ್ಬಿಟ್ಟು ಸಣ್ಣಗೆ ಹೇಳ್ಬಿಟ್ಟು ಬರೋಣ ಅಂದ್ಬಿಟ್ಟು ಅವ್ರ ಮನೆಗೆ ಹೋದೆ. ಸಣ್ಣ ನೋಡಿ ಇಲ್ಲಿ ನನ್ನ ಹಳೆ ವ್ಲಾಗ್ಗಳಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ ಸಣ್ಣನ. ಸೊ ತೋರಿಸಿದ್ದೀನಿ ನಾನು. ಇವಾಗ ಫುಲ್ ವೀಕ್ ಆಗಿಬಿಟ್ಟಿದೆ. ಸೊ ಏಜ್ ಕೂಡ ಜಾಸ್ತಿ ಆಗಿದೆ.
ನಾನು ನೆನ್ನೆ ಬಂದಿದ್ದಿಲ್ವ, ನೆನ್ನೆ ಮಾತಾಡಿಸ್ದೆ ಚೆನ್ನಾಗಿ.
ಮಾತಾಡ್ಸಪ್ಪ.
ಹ್ಮ್, ಬರ್ತೀನಿ ಆಯ್ತಾ?
ಅವಳ ತಂಗಿ ನೀನು ಅಕ್ಕ.
ಯಾರು? ಅವಳ ಪೇರನ್ ಮಗಳು.
ನೀನೇ ಅಕ್ಕ. ಯಾರ ಮಗಳು?
ನಾನ್ ಜಯಮ್ಮನ್ ಮಗಳಲ್ವಾ? ಸರಿ ಬರ್ಲಾ?
ಎಡಗೈ ಬಲಗೈ ಬಿಡು.
ಬರ್ತೀನಿ, ಟಾಟಾ. ಹಾ.
ಈಗ ಬಂದು ಹೋಗ್ತಾ ಇದೀಯ?
ಬಾಯ್. ಹ್ಞೂ.
ಇರ.
ಇಲ್ಲ, ಹೋಯ್ತೀನಿ, ಟೈಮ್ ಆಗುತ್ತೆ. ಸಣ್ಣ ಊಟ ಮಾಡ್ದಾ?
ಯಾವೂರು ಈಗ ಕೊಟ್ಟಿರೋದು ನಿಂದ?
ಈಗ ಚೆನ್ನಾಗಿ ನಾನು ಬರ್ತೀನಿ ಬೆಂಗಳೂರು.
ಮುಖ ಹೇಳು. ಅವ ನಾವು ಪುರಂಗ್ ಬಂದೆ ಒಳ್ಳೇದಾಗಲಿ ನಿನ್ಗೆ.
ಹಾಗೆ ಸಣ್ಣನೆಲ್ಲ ಮಾತಾಡಿಸ್ಕೊಂಡು ಸೊ ನಾನು ಹೊರಟೆ ಬೆಂಗಳೂರು ಕಡೆಗೆ. ಸೊ ಆಲ್ರೆಡಿ ನಾನು ಹೊರಡೋ ಅಷ್ಟೊತ್ತಿಗೆ ಒಂದು 2 o'clock ಆಗಿತ್ತು. ಸೊ ಇನ್ನೇನು ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ ಅಷ್ಟೇ. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye, thank you for watching.